ಹ್ಞೂ, ಅದೇ ಏಳು ಸಾವಿರ. ಏ, ನೀನೊಂದು ಕೆಲಸ ಮಾಡೋ, ಎರಡು ಸಾವಿರ ವಾಪಸ್ ಕೊಡ್ತೀನಿ, ನೀನು ಎತ್ಕೋಬೇಡ ಹಾಕಿ.
ಮೋಹನ್, ಏನು ಬೆಲೆ ಕಟ್ಟಿದ್ದೀರಿ ಈ ಸಲ?
ಹತ್ತು, ಹತ್ತುವರೆ, ಹನ್ನೊಂದು.
ಹೌದಾ? ಹತ್ತುವರೆ, ಹತ್ತುವರೆ ಹನ್ನೊಂದು. ಹಾಂ, ಹತ್ತುವರೆ ಹನ್ನೊಂದ.
ಹ್ಮ್.
ಏನು ರೇಟ್ ಜಾಸ್ತಿ ಈ ಸಲ? ಏನೊಂದು ಆರು ತಿಂಗಳ ಮೇಲೆ ಕಣ್ಣೆ ಕಾಣುತ್ತಿದ್ದು ಅಲ್ವಾ ಮರಿಗಳು?
ದೇವ್ರೇ ಪ್ಲೀಸ್ ಅರ್ಥ ಮಾಡ್ಕೋ.
ಯಜಮಾನ್ರೆ, ಏನು ಸಮಾಚಾರ?
ಒಳ್ಳೆಯದು.
ತಿಂಡಿ ತಿಂಡಿ ಮಾಡಿದ್ರೆ ಇನ್ನಿಲ್ವಾ?
ಇನ್ನೂ ಇಲ್ಲ ಸರ್.
ಹೌದಾ? ಮನೆಗೆ ಹೋಗಿ ಮಾಡ್ತೀರಾ ಹೆಂಗೆ?
ಹ್ಞೂ, ಮನೆಗೆ ಹೋಗಿ.
ಹೌದಾ? ಇಲ್ಲೆಲ್ಲೂ ಮಾಡಲ್ಲ ಅಲ್ವಾ?
ಹ್ಞೂ, ಬೇಡ, ಇಲ್ಲೆಲ್ಲ ನೊಣ ಪಣ ಕುಂತ್ಕೊಂಡು ತಂದು.
ಅದು ಸುಮಾರು ಜನ ಯಾರು ಮಾಡಲ್ಲ ಇಲ್ಲಿ ಅಲ್ವಾ?
ಹ್ಞೂ ಹ್ಞೂ ಮಾಡಲ್ಲ ಮಾಡಲ್ಲ.
ಹ್ಞೂ ಹ್ಞೂ
ಏ ಒಬ್ಬನಾಗ ಏನು ತಿನ್ಸು?
ಇಲ್ಲಿ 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 ಅಲ್ವಾ? ಅದು ನೀವು ಬೆಳೆ ಬೆಳೆಸ್ಕೊಂಡ್ ಬಂದ್ಬಿಟ್ಟಿದ್ದೀರಾ, ಮನೆಗೆ ಹೋಗಿ ಮಾಡಬೇಕು ಅಂತ ಹಾಂ ಅಲ್ವಾ?
ಹಾಂ, ಮನೆಗೆ ಹೋಗಿ ಮಾಡಬೇಕು. ನೀರು ಅಷ್ಟೇ ತಂದಿದ್ದೀವಿ, ನೀರು ಕುಡ್ಕೊಂಡು.
ಎಷ್ಟು ಹನ್ನೊಂದು ಗಂಟೆಗೆ ಹೋಗ್ತೀರಾ?
ಹಾಂ, ಹನ್ನೆರಡು ಗಂಟೆಗೆಲ್ಲ ಹೋಗ್ಬೇಕು.
ಹನ್ನೊಂದು ಹನ್ನೆರಡು ಗಂಟೆಗೆ ಹೋಗ್ತೀರಾ? ಹ್ಞೂ. ಈಗ ಮಧ್ಯಾಹ್ನ ಈಗ ಊಟ ಮಾಡಿಬಿಟ್ರೆ ಮತ್ತೆ ತಿರ್ಗಿ ಸಂಜೆನೇ ನೀವು ಅಲ್ವಾ?
ಹಾಂ, ಸಂಜೆನೆ ಸಂಜೆ ಟೈಮು ಮಾಮೂಲಿ.
ಹ್ಞೂ. ಮಳೆ ಆಯ್ತಾ ಊರ ಕಡೆ?
ನಮ್ಮ ಮೊನ್ನೆ ದಿವಸ ಒಂದು ಸ್ವಲ್ಪ ಆಯ್ತು ಸರ್.
ಹಾಂ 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 ಒಂದು ಎರಡು ಮೂರು ದಿನದಿಂದ ಮಳೆ ಇಲ್ಲ ಅಲ್ವಾ?
ಹ್ಞೂ ಹ್ಞೂ
ಹ್ಞೂ. ಏನು ಬೆಳೆ ಹಾಕ್ತೀರಾ ಈ ಸಲ?
ರಾಗಿನೇ, ಇನ್ನೇನು ಹಾಕಲ್ಲ.
ರಾಗಿನೇ? ಹಾಂ ಹಾಂ.
ಹ್ಞೂ,
ಮುಂಗಾರು ಬೆಳೆ ಹಾಕಲ್ಲ. ಓ, ಏನು ಈ ಸಲ ಜಾಸ್ತಿ ತೊಗೊಂಬಂದಿದ್ದೀರಾ? ಹೌದಾ? ಹೇಳಿರ ನೂರಿಪ್ಪತ್ತು ಮರಿ ತಂದವ್ರಂತ್ರವ್ರು. ಏನು ಬೆಲೆ ಕಟ್ಟಿರ ಸರ್?
ಆರರಿಂದ ಆರೂವರೆ, ಏಳು, ಏಳುವರೆ.
ಹೌದಾ ಹೌದಾ? ಆರಿಂದ ಏಳುವರೆ. ಹಾಂ ಹ್ಞೂ, ಚೆನ್ನಾಗಿದೆ ಮರಿ.
ಯಜಮಾನ್ರೇ ಬನ್ನಿ ಈ ಕಡೆ. ನಿಮ್ ಪ್ರಕಾರ ಜೀವನ ಅಂದ್ರೇನು?
ಜೀವನ ಅಂದ್ರೆ ಇದೇ ಜೀವನ, ಇದೇ ಜೀವನ.
ಇದೇ ಜೀವನ ಅಂತೀರಾ?
ಮರಿ ಮಾರೋದು, ಓ ತಗೊಂಬರೋದು.
ಹಾ ಹಾ, ಮರಿ ಮಾರದ. ಹಾ, ತಾವು ಬರುತ್ತೆ.
ಹಾಂ, ಒಂದು ಎಮ್ಮೆ ಐತೆ, ನಮ್ಮ ಅಜ್ಜಿ ಮೇಯಿಸ್ಕೊಂತದೆ.
ಹೌದಾ? ಎಮ್ಮೆ ಐತಾ? ಹೌದಾ?
ಹೌದು, ಐದು ಜನ ಸಹ, ಐದು ಜನ ಮಕ್ಕಳು, ಒಂದು ಹೆಣ್ಮಗು.
ಎಷ್ಟು ಜನ ಮಕ್ಕಳು? ಐದು ಜನ ಮಕ್ಕಳು. ಹೌದು. ಹಾಂ ಹಾಂ, ಒಂದೆರಡು ಮಗು. ಎಲ್ಲ ಮದುವೆ ಮಾಡಿದ್ದೀರಾ?
ಹಾಂ ಹಾಂ, ಎಲ್ಲ ಹೆಣ್ಮಗು.
ಹಾಂ ಹಾಂ, ಎಲ್ಲರಿಗೂ ಮದುವೆ ಮಾಡಿದ್ದೀರಾ?
ಹ್ಞೂ, ಎಲ್ಲರಿಗೂ ಮದುವೆ ಮಾಡಿದ್ದೀವಿ.
ಹಾಂ,
ಒಬ್ಬನಿಗೆ ಎರಡು, ಒಬ್ಬನಿಗೆ ಎರಡು, ಇನ್ನೊಬ್ಬನಿಗೆ ಒಂದು, ಒಂದು ಹೆಣ್ಣು ಒಂದು ಗಂಡು.
ಮಕ್ಕಳಿದ್ದಾವೆ. ಹಾಂ ಹಾಂ, ಹೌದಾ? ಓಹೋ ಹೋ, ಅಂದರೆ ದೊಡ್ಡ ಕುಟುಂಬ ನಿಮ್ಮದು, ಕೂಡು ಕುಟುಂಬ ಇದ್ದಂಗೆ ಅಲ್ವಾ?
ಹ್ಞೂ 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 ಹ್ಞೂ, ದೊಡ್ಡದೇ.
ಐದು ಜನ ಹೆಣ್ಮಕ್ಳಂದ್ರೆ ಅವರಿಬ್ರಿಗೂ ಹೆಣ್ಣ ಇಬ್ರು ಮಕ್ಳಂದ್ರೆ ಹತ್ತು ಜನ ಆಯ್ತಲ್ಲ.
ಹ್ಞೂ, ಎಲ್ಲ ನಾವೇ ನೋಡ್ಕೊಬೇಕು.
ಹೌದಾ?
ಹ್ಞೂ, ಅವರು ದುಡ್ದಿದ್ರಾಗೆ ನಮ್ಗೇನು ಕೊಡ್ತಾ ಇಲ್ಲ.
ಹಾಂ ಹಾಂ, ಒಂದು ಒಂದೇ ಮನೇಲಿದ್ದೀರಾ?
ಒಂದೇ ಮನೇಲಿ.
ಹಾಂ, ಪರವಾಗಿಲ್ಲ.
ಹ್ಞೂ, ಒಂದೇ ಮಗೆ.
ಒಂದಿನ ಯಾಕಂದ್ರೆ ಜೀವನದಲ್ಲಿ ಕಷ್ಟ ಸುಖ ಎಲ್ಲದೂ ನೋಡ್ಬೇಕಲ್ವಾ?
ಹ್ಞೂ, ಎಲ್ಲ ನೋಡಬೇಕು.
ಅಲ್ವಾ?
ಹ್ಞೂ, ಅಯ್ಯೋ, ನಮ್ಮಷ್ಟು ಭಂಗ ಬಡತನ ಬಿದ್ದೋರಿಲ್ಲ ಇವತ್ತಿನ ದಿವಸ.
ಕಷ್ಟ ಸುಖ ನೋಡ್ಬೇಕು ಅಲ್ವಾ? ಹಂಗಾಗಿ ಇರ್ಲಿ, ಜೀವನದಲ್ಲಿ ಕಷ್ಟ ಸುಖ ನೋಡ್ಬೇಕು, ಸುಖ ದುಃಖ ನೋಡ್ಬೇಕು, ಅದರ ಆಚೆ ಬಂದು ಜೀವನ ಕಟ್ಕೋಬೇಕು ಅಲ್ವಾ?
ಏನೋ ದೇವ್ ಭಗವಂತ ಒಂದು ಇಡೀ ಅನ್ನ ವೇತ ಕೊಟ್ಟ. ಓ ಹ್ಞೂ, ನೋಡ್ಬೇಕು, ಜೀವನ ಕಟ್ಕೊಂಡು. ಹ್ಞೂ
ಈಗ ಎಲ್ಲರಿಗೂ ದುಃಖ ಇದೆ, ಎಲ್ಲರಿಗೂ ಸುಖ ಇದೆ, ಎಲ್ಲರಿಗೂ ನೋವಿದಾವೆ, ಎಲ್ಲರಿಗೂ ಅವಮಾನಗಳಿದಾವೆ.
ಹ್ಞೂ, ದುಃಖ, ಹ್ಞೂ, ದುಃಖನೇ ದುಃಖ. ಹ್ಞೂ
ಅದರ ಆಚೆ ಬಂದು ನಾವು ಜೀವನ ಕಟ್ಕೋಬೇಕು ಅಲ್ವಾ?
ಹ್ಞೂ, ಜೀವನ ಕಟ್ಕೊಂಡು. ಹೌದು.
ಹ್ಮ್,
ಹ್ಞೂ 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 ಹ್ಞೂ.
ಅದಕ್ಕೆ ಕೇಳಿದೆ. ಹ್ಮ್ ಹ್ಮ್
ಅಯ್ಯೋ, ಎಷ್ಟು ನೀರು ಕುಡಿಸ್ತಾರೋ.
ಇರ್ಲಿ ಇರ್ಲಿ ಇರ್ಲಿ, ಜೀವನನೇ ಅದಲ್ವಾ?
ಹ್ಞೂ ಹ್ಞೂ ಹ್ಞೂ, ಜೀವನನೇ
ಜೀವನನೇ ಅದು. ಉಸಿರು ಇರೋವರೆಗೂ ಅದು ಜೀವನನೇ ಅದು ಅಲ್ವಾ?
ಜೀವನನೇ.
ಹೇಳು. ಹತ್ತು ಕೆ ಹತ್ತು ಕೆ ಜಿ ಮಾಂಸ ದುಡ್ಡು ಹೇಳಿರೋದು. ಹತ್ತು ಕೆ ಜಿ ಮಾಂಸ ಇಲ್ವಾ? ಕೆ ಜಿ ನಮ್ಮೂರಲ್ಲಿ ಏಳ್ನೂರು ರೂಪಾಯಿ.
ಅರೆ ಆರಾಮ ಚೆನ್ನಾಗಿದ್ದೀರಾ?
ಅಣ್ಣ ಚೆನ್ನಾಗಿದ್ದೀರಾ? ಆರಾಮ್ ಅಣ್ಣ ಇವತ್ತೇನೆ ಇವತ್ತೇನೆ ಅಣ್ಣ ಏಳುವರೆ ಎಂಟು ಸಾವಿರ.
ಯಾವಾಗ ಬಂದ್ರಿ? ಹೌದಾ? ಏನು ಬೆಲೆ ಕಟ್ಟಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ? ಏಳುವರೆ ಎಂಟು ಸಾವಿರನಾ? ಎಲ್ಲ ಟಗರು ಮರಿ ಎಲ್ಲ?
ಎಲ್ಲ ಟಗರು ಮರಿ.
ಹೆಂಗೋ ಸರ್, ಒಳ್ಳೇದಾಗಲಿ.
ಹೋಗೋಣ
ಮದುವೆ ಆಗಿದ್ದೀರಾ, ಒಳ್ಳೇದಾಗಲಿ ಜೀವನ.
ಸಾಕಣ ನಿಮ್ಮಂತರ ಆಶೀರ್ವಾದ.
ಇಲ್ಲಿ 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 ಒಳ್ಳೆಯವ್ರಿಗೆ ಯಾವತ್ತೂ ಜಾಗ ಇದ್ದೇ ಇದೆ. ಹ್ಮ್ ಎಲ್ಲಿ ನಾಗರಾಜು?
ಅಲ್ಲಿ ಮಾತು ಮರಿಗಳು ಇಟ್ಕೊಂಡು
ಏನೆಲ್ಲ ಗೊತ್ತು, ಎಲ್ಲ ಜಾಸ್ತಿ ಬಂದವ್ರು. ಏನು ಯಾವ್ದಾರ ಜಾತ್ರೆ ಗೀತ್ರೆ ಇದೆಯಾ ಸುತ್ತಮುತ್ತ?
ಆದ್ರೆ ಏನಿಲ್ಲ, ವ್ಯಾಪಾರ ಚೆನ್ನಾಗೈತೆ.
ಹೌದಾ? ಬಟ್ ರೇಟ್ಗಳು ಜಾಸ್ತಿ ಇದೆ ಇವತ್ತು ಅಲ್ವಾ? ಏನ್ ಯಜಮಾನ್ರು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಆರೂವರೆ.
ಆರೂವರೆ. ಎಲ್ಲ ಟಗರು ಮರಿನಾ? ಏನ್ ಬೆಲೆ ಕಟ್ಟಿದ್ದೀರಾ?
ಸರ್ ಹದಿಮೂರುವರೆ
ಹದಿಮೂರುವರೆನಾ? ಯಾವ ಕಡೆ ಮರಿ ಇದು?
ಸರ್. ಎಳಗಮರಿ ಇದು ಇನ್ನು.
ಎಡಗ ಮರಿನಾ? ಹಾಂ. ಯಾವ ಕಡೆ? ಯಾವ ಬಸವನ ಬಾಗೇವಾಡಿ ಆ ಕಡೆ ಬರುತ್ತೆ ಇದು, ಬಾಗಲಕೋಟೆ.
ಆ ಕಡೆ, ಇದ್ರ ಕಡೆ. ಹಾಂ, ಬಾಗಲಕೋಟೆ ಕಡೆ.
ಎಳಗ ಮರಿ ಅಲ್ವಾ?
ಹಾಂ,
ಈ ಮರಿಗಳು ಸಾಕು, ಮರಿಗಳು.
ಅಮ್ಮಿಂಗಡ ಅಮ್ಮಿಂಗಡ ಅಂತಾರಲ್ಲ.
ಹ್ಞೂ, ಅಮ್ಮಿನ ಗಿಡ. ಹಾಂ, ಈ ಮರಿಗಳನ್ನ ಸಾಕ್ಬಿಟ್ರೆ ಒಂದು ಮೂರ್ನಾಲ್ಕು ತಿಂಗಳು ಒಳ್ಳೆ ಅಲ್ವಾ?
ಹ್ಞೂ, ಐವತ್ತು ಕೆ ಜಿ ತಗೋಬೋದು ಸರ್ ಇವು.
ಅಲ್ವಾ ಅಲ್ವಾ? ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಹದಿಮೂರುವರೆ ಹೇಳ್ತಲೆ.
ಹದಿಮೂರುವರೆ. ತುಂಬ ಫೇಮಸ್ ಆಯ್ತು ಎಳಗ ಮರಿ ಈಗ.
ಹ್ಞೂ ಸರ್, ಚೆನ್ನಾಗಿ ಬರ್ತದೆ ಮರಿ ಇವು.
ಹ್ಞೂ, ಚೆನ್ನಾಗಿ ಬರ್ತವೆ. ಸುಮಾರು ಜನ ಸಾಕ್ತೀವಿ.
ನಾಟಿ ಮರಿ ಬೆಲೆ ಇಲ್ಲ, ಹುಡುಗರು ಚೆನ್ನಾಗೆ.
ಹಾಂ, ಸುಮಾರು ಜನ. ಹಾಂ, ಸುಮಾರು ಜನ ಸಾಕ್ತಿದಾರೆ ಈಗ.
ಹಾಂ, ನಾಟಿ ಮರಿನ ಒಂದು ವರ್ಷ ಸಾಕ್ಬೇಕು.
ನಾಗವಲ್ಲಿಲಿ ಯಾರೋ ಒಬ್ಬರು. ಹಾಂ ಹಾಂ, ಹೌದು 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 ಹೌದು.
ಇವಾಗ ಮೂರು ತಿಂಗಳಿಂದ ಆರು ತಿಂಗಳಿಗೆ ಒಳ್ಳೆ ಇಳುವರಿ ಚೆನ್ನಾಗಿ ಬರ್ತದೆ.
ಅವ್ರು ಇವ್ರು ಬರ್ಲಿಲ್ವಾ? ಇನ್ನೊಬ್ರು ಯಾರು ಮಂಜುನಾಥ್ ಹಟ್ಟಿದ್ ಬರ್ತಾರಲ್ಲ?
ಬರ್ತಾರೆ ಬರ್ತಾರೆ ಬರ್ತಾರೆ.
ಹೌದಾ?
ಹೇಳಿ ಬಸ್ಸು ಬಸ್ಸು ಒಳ್ಳೆ ಬರಿ ಕೊಡೋದು, ಒಳ್ಳೆ ಬರಿ ನೋಡ್ಬೇಡ ಅದಕ್ಕೆ ಹೇಳಿದ್ದು.
ಮೂವತ್ತು ಚಡ್ಡಿ ಚಡ್ಡಿ ಮನೆ ಚಡ್ಡಿ ಆಗ್ಬಿಟ್ರೆ ಮುಧೋಳ ಮನೆ ಗೊತ್ತು ಇನ್ನೂ ಹಾಕಿಲ್ಲ. ಮುಧೋಳ ಮನೆಗೆ ಕೆಂಪರಿ ಎಲ್ಲ ಅವನೇ ಹಾಕಿರ್ತಾರೋದು ನೀವು.
ಇಲ್ಲ, ನಾವು ನಾಳೆ ನಾಲ್ಕಲ್ಲ.
ಹೊಸ ಟೀ ಕುಡಿದ್ಯಾ?